ಇದು ನೇರವಾಗಿ ಗೊತ್ತಾಗ್ತಾ ಇದೆ ಸಾರ್ವಜನಿಕರಿಗೆ. ಅಲ್ಲಿಯ ಪೊಲೀಸರು ಯಾವ ರೀತಿ ಶಾಮೀಲಾಗಿದ್ದಾರೆ, ಕೊಲೆಗಡಕರ ಜೊತೆಗೆ ಯಾವ ರೀತಿ ಶಾಮೀಲಾಗಿದ್ದಾರೆ ನೇರವಾಗಿ ಕಾಣ್ತಾ ಇದೆ. ನಾವು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಮಾಡಿ, ನಾವೇನಾದ್ರೂ ತಕರಾರು ಮಾಡಲ್ಲ, ಕ್ರಮ ಕೈಗೊಳ್ಳಿ, ತಕರಾರು ಮಾಡಿಲ್ಲ ಯಾವತ್ತಿಗೂ ಕೂಡ. ಅವ್ರನ್ನ ಯಾಕೆ ಸುಮ್ಮನೆ ಬಿಡ್ತಾ ಇದ್ರಿ, ಬೊಗಳಾಕ್ ಬಿಡ್ತಾ ಇದ್ರಿ? ರಾಕೇಶ್ ಶೆಟ್ಟಿ ಆ ಒಬ್ಬ ಯಾರು ಭೀಮಾ ಇದ್ದಾನೆ, ದಲಿತ ಕುಟುಂಬದಿಂದ ಬಂದವನು, ಬೇಕು ಅಂತ ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾನೆ. ಯಾಕೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಲಿಲ್ಲ? ಸಮೀರಿನ ಮೇಲೆ ಎರಡೆರಡು FIR ಮಾಡಿದ್ದೀರಾ ನೀವು. ನಾಚಿಕೆ ಆಗಲ್ಲ ನಿಮ್ಗೆ ಪೊಲೀಸರಿಗೆ? ಎಷ್ಟು ವರ್ಷದ ಇನ್ನು ಎಷ್ಟು ಎಲ್ಲಿವರೆಗೆ ಕಾಯ್ತೀರಾ, ಕಾಪಾಡ್ತೀಯಾ ಆ ನಕಲಿ ದೇವಮಾನ ಲೋಫರ್ 420ನ? ಮೊನ್ನೆ ಹೇಳ್ತಾವ, ಇದರಲ್ಲಿ ಅಫಿಡವಿಟ್ ಅಲ್ಲಿ ಬರೆದು ಕೊಟ್ಟಿದ್ದಾನೆ ಅವನು ಹರ್ಷೇಂದ್ರ ಅಂತ. ಅಫಿಡವಿಟ್ ಅಲ್ಲಿ ಬರೀತಾನೆ ಏನು ಅಂತ, ನಾವು ಫ್ರೀ ಮೀಲ್ಸ್ ಅಂತ, ನಾಲ್ಕು ಫ್ರೀ ಮೀಲ್ಸ್ ಅದ್ರದ್ದು ಹೇಳ್ತಾ ಇದ್ದೀನಿ. ಅದರದ್ದು ಈ ನೆಕ್ಸ್ಟ್ ನನ್ನ ಇನ್ಸ್ಟಾದಲ್ಲಿ ಕೂಡ ಅದು ರಸೀದಿ ಕಾಪಿ ಹಾಕ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಗಮನಿಸಿ. ಬೆಂಗಳೂರಿಂದ ವಾಸಂತಿ ಅನ್ನೋ ಒಬ್ಬ ಭಕ್ತರವರು, ದೇವಸ್ಥಾನದ ಭಕ್ತರು, 20 ಲಕ್ಷ ರೂಪಾಯಿಯನ್ನ ಅನ್ನದಾನಕ್ಕಾಗಿ 20 ಲಕ್ಷ ರೂಪಾಯಿಯನ್ನ 2023ರಲ್ಲಿ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಇದೇ ನಕಲಿ ದೇವಮಾನವ ಸಹಿ ಮಾಡಿ ಕೊಟ್ಟಿದ್ದಾನೆ, ರಿಸಿಪ್ಟ್ ಕೊಟ್ಟಿದ್ದಾನೆ. 20 ಲಕ್ಷ ನಂಬರ್ ಕೂಡ, ರಸೀದಿ ನಂಬರ್ ಕೂಡ ಹೇಳ್ತಾ ಇದ್ದೀನಿ. ರಸೀದಿ ನಂಬರ್ 254/2324. 20 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಪಾಪ ದಾನಿಗಳು ಅನ್ನದಾನಕ್ಕೆ ಅಂತ ಹೇಳಿ. ಇವನು ಕೊಟ್ನ? ಹರ್ಷೇಂದ್ರ ಕೊಟ್ನ? ಹರ್ಷೇಂದ್ರ ಕೊಟ್ಟಿದಾನ? ಯಾರು ಕೊಟ್ಟರು ದುಡ್ಡು ಅದಕ್ಕೆ? ಲಕ್ಷಾಂತರ ದಾನಿಗಳು ಭಕ್ತರು ಕೊಡ್ತಾ ಇದ್ದಾರೆ ದುಡ್ಡನ್ನ. ಆ ದುಡ್ಡಲ್ಲಿ ಇವರು ಅನ್ನದಾಸೋಹ ಅಂತ ಮಾಡಿ ಅದನ್ನು ಮತ್ತೆ ಇವರ ಮೇಲೆ ನೋಡಿ. ಒಂದು ತುಂಬಾ ಸರಳ ಪ್ರಶ್ನೆ ಕೇಳ್ತಾ ಇದ್ದೀನಿ. ಹೂತಿಟ್ಟ ಶವಗಳ ಬಗ್ಗೆ 310 350 ಟಿವಿ ಚಾನೆಲ್ಗಳು ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಇವರು ಕೊಡ್ತಾ ಇರುವಂತ ಕಾರಣ ಏನಂದ್ರೆ, ನಾವು ಫ್ರೀ ಮೀಲ್ಸ್, ಪುಕ್ಕಟೆ ಊಟ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹೂತಿಟ್ಟ ಶವಕ್ಕೂ ಕೂಡ ಇಲ್ಲಿ ಇವರು ಫ್ರೀ ಮೀಲ್ಸ್ಗೆ ಇವರು ದರಿದ್ರ ಇವರು ಹೇಳ್ತಾ ಇದಾರಲ್ಲ, ಯಾಕ್ರಿ ಜಾಯಿನ್ ಮಾಡ್ತಾ ಇದ್ದೀರಿ ಇದನ್ನ? ನೀವು ಫ್ರೀ ಮೀಲ್ಸ್ ಕೊಟ್ಬಿಟ್ರೆ ನಿಮ್ಗೆ ಲೈಸೆನ್ಸ್ ಕೊಡ್ತಾರ ಹೆಣ ಹೂತ್ ಹಾಕ್ಸೋದಕ್ಕೆ? ಅದನ್ನ ಇಲ್ಲಿ ಯಾಕೆ ತಗೊಂಡ್ ಬರ್ತಾ ಇದ್ದೀರಾ? ಮತ್ತೆ ಅದ್ರ ಪ್ರತಿಯೊಂದನ್ನು ಕೂಡ ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ ಪ್ರತಿಯೊಂದನ್ನು ಕೂಡ ದಾನಿಗಳೇ ಕೊಡೋದು ದೇವಸ್ಥಾನಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಯ ಪವಿತ್ರ ದೇವಸ್ಥಾನಕ್ಕೆ ಕೊಡ್ತಾ ಇದ್ದಾರೆ. ಅದರಿಂದ ನೀವು ಮಾಡ್ತಾ ಇದ್ದೀರಿ ಅದನ್ನೆಲ್ಲ. ಕೋಟ್ಯಾಂತರ ರೂಪಾಯಿ ವರ್ಷಕ್ಕೆ 450 ಕೋಟಿ ರೂಪಾಯಿ ಹುಂಡಿಯಲ್ಲಿ ಬರ್ತಾ ಇದ್ದಾರೆ. ಒಬ್ಬೇ ಒಬ್ಬರು ಒಬ್ಬ ದಾನಿಗಳು 20 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನ ಸಂತರ್ಪಣೆಗೋಸ್ಕರ. ಅನ್ನ ಸಂತರ್ಪಣೆಗಂತ ಅವ್ರು ಕೊಡ್ತಾರೆ. ಇವನು ಬಿಟ್ಟಿ ಹೇಳ್ತಾನೆ, ಇವನು ಹರ್ಷೇಂದ್ರ ಲೋಫರ್ ಹೇಳ್ತಾನೆ, ನಾನು ಫ್ರೀ ಮೀಲ್ಸ್ ಕೊಡ್ತೀನಿ ಅಂತೇಳಿ. ನೀನು ಬಿಟ್ಟಿ ಕುಳ್ತಾ ತಿಂತಾ ಇರೋದು.
ರಸೀದಿ ನಂಬರ್ ಬರ್ಕೋ ಹರ್ಷೇಂದ್ರ ನಾಲಾಯಕ್ ಬರ್ಕೋ, 254/2324. ದಾನಿಗಳು 20 ಲಕ್ಷ ಕೊಟ್ಟಿದ್ದಾರೆ. ನೀನೇನ್ ಹೇಳ್ತಾ ಇದೀಯಾ? ನೀವು ಮಾಡಿದ ಕೊಲೆ ಅತ್ಯಾಚಾರಗಳಿಂದ ಪಾರಾಗೋದಕ್ಕೆ ಅಫಿಡವಿಟ್ ಕೊಡ್ತೀರಾ ಕೋರ್ಟಿಗೆ? ಬಕ್ವಾಸ್ ಅಫಿಡವಿಟ್ ಕೊಡ್ತೀರಾ ನೀವು? ನಾವು ಫ್ರೀ ಮೀಲ್ಸ್ ಕೊಡ್ತೀವಿ ಅಂತೇಳಿ ನಾಚಿಕೆ ಆಗ್ಬೇಕು. ದಯವಿಟ್ಟು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಆ ನಂತರ ಈ ಫೇಕ್ ಪ್ರೊಪಗಂಡ ಏನೇನ್ ಮಾಡ್ತಾ ಇದ್ದಾರೆ, ನಾವು ನಮ್ಮ ಹತ್ರ ದಾಖಲೆ ಇದೆ. ಈ ನಾನು ಹೇಳ್ತಾ ಒನ್ಸ್ ಅಗೇನ್ ಕೊನೆಯದಾಗಿ ರಿಪೀಟ್ ಮಾಡ್ತಾ ಇದ್ದೀನಿ, ವಿದಿನ್ 24 ಅವರ್ಸ್ ನೀವು ಆ ಜಾಗೆಯನ್ನ ತೋರಿಸಬೇಕು. ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ರ ಹೂತಂತ ಹೆಣಗಳನ್ನ ನೀವು ತೋರಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಈಗಾಗಲೇ ಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ದೀರ, ಈ 350 ಜನರ ಮೇಲೆ ಕೇಸ್ ಹಾಕಿ ಪ್ರಸಾರ ಮಾಡಬಾರ್ದು ಅಂತ ಕನ್ಫರ್ಮ್ ಆಗಿಬಿಟ್ಟಿದೆ, ನೀವೇ ಮಾಡಿದ್ದು, ನಿಮ್ಮ ಗ್ಯಾಂಗೇ ಮಾಡಿದ್ದು ಅಂತ ಹೇಳಿ. ಈಗ ಇನ್ನೂ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ಕೊನೆ ಅವಕಾಶ ನಿಮಗೆ, 24 ಗಂಟೆಗಳಲ್ಲಿ ತೋರಿಸಬೇಕು. ಎಲ್ಲೆಲ್ಲಿ ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಅಂತ ಏನೇನೋ ಕಳಿಸ್ತಾ ಇದ್ದೀರಲ್ಲ, ಎಲ್ಲೆಲ್ಲಿ ಇದು ಏನೋ ರುದ್ರಭೂಮಿ 23ರಲ್ಲಿ ಆಯ್ತಂತೆ, ಎಷ್ಟು 2003ರಲ್ಲಿ ಆಯ್ತಂತೆ. ಅದಕ್ಕಿಂತ ಮುಂಚೆ ಅವ್ರ ಹತ್ರ ಈ ನಕಲಿ ದೇವಮಾನವನ ಗ್ಯಾಂಗ್ ಬರ್ತದೆ ಒಂದು, ಬಂದು ವಸೂಲಿ ಬಾಜು ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಮೊದಲಾಗಿ ಹೇಳೋದು, ಅಯ್ಯೋ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ, ಹೆಂಗಾದ್ರೂ ಮಾಡಿ ಕಂಟ್ರೋಲ್ ಮಾಡಬೇಕು ಸರ್, ಇದನ್ನ ಕಂಟ್ರೋಲ್ ಮಾಡಬೇಕು ಅಂತ. ಆ ನಂತರ ನೋಡಿ SIT ಅಧಿಕಾರಿಗಳು ಹಿಂದೆ ಸರಿತಾ ಇದ್ದಾರೆ, ನಾವೆಲ್ಲ ವ್ಯವಸ್ಥೆ ಮಾಡಿದೀವಿ, SITಗಳ ಅಧಿಕಾರಿಗಳು ಹಿಂದೆ ಸರಿತಾ ಇದ್ದಾರೆ ಅಂತೇಳಿ. ಅದಕ್ಕೆ ಆ ಅಧಿಕಾರಿ ತಕ್ಕನಾಗಿ ಉತ್ತರ ಕೊಟ್ಟಿದ್ದಾರೆ, ನೋಡಿ ಆ ತರ ಏನೂ ಇಲ್ಲ, ಅವ್ರಿಗೆ ಕೇಳಿನೇ SIT ಮಾಡಿರ್ತಾರೆ ಅಂತ ಹೇಳಿ. ಇಲ್ಲ ಏನಾದ್ರೂ ಮಾಡಿ ಕಂಟ್ರೋಲ್ ಮಾಡ್ಬೇಕು, ಇವ್ರನ್ನ, ಡ್ಯಾಮೇಜ್ ಆಗ್ತಾ ಇದೆ. ಇಲ್ಲಿ ನಾನು ಹೇಳೋದು ಸುಳ್ಳಾದ್ರೆ ವೆರಿಫೈ ಮಾಡ್ಕೊಳ್ಳಿ, CC camera ತಗೊಳ್ಳಿ, ವಿಧಾನಸೌಧ 3ನೇ ಮಾಡಿ, ರೂಮ್ ನಂಬರ್ 339. ಅದಾದ ಮೇಲೆ ಈ ಸ್ನೇಹಮಯಿ ಅನ್ನುವಂತಹ ಒಬ್ಬ ದಲಾಲ್, ಅವನು ಎಲ್ಲ ಹೊರಗಡೆ ಬಿಚ್ಚಿಡ್ತಾ ಇದೀವಿ ಈಗ. ಈ ದಲಾಲ್ ಹೋಯ್ದು ಕಂಪ್ಲೀಟ್ ಡ್ರಾಫ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಬಂದು, ನಾನು ಕೇಳೋದಿಲ್ಲಿ, ಈ ನಕಲಿ ದೇವಮಾನವನ ಗ್ಯಾಂಗಿಗೆ DK Shivakumar ಕಚೇರಿಯಲ್ಲಿ ಏನ್ರಿ ಕೆಲಸ? ಏನ್ ಕೆಲಸ ಇದೆ? ಅವರ PA ಹೋಗಿ ಭೇಟಿಯಾಗುವಂತ ಏನ್ ಕೆಲಸ ಇಷ್ಟೊತ್ತಿನಲ್ಲಿ, ಈ ಹೊತ್ತಲ್ಲಿ ಇಡೀ ರಾಜ್ಯ ದೇಶ ಗಮನಿಸ್ತಾ ಇರುವಂತಹ ಪ್ರಕರಣ ನಡಿಬೇಕಾದ್ರೆ ಇವರು ಸಂಡೇ ಲಾಯರ್ಗಳು ಹೋಗಿ, ನಾನು ಲಾಯರ್ ಅಂತ ಹೇಳಿದ್ರೆ ನನಗೆ ಬಹಳ ವಿಶೇಷ ಗೌರವ ಇದೆ, ಆದ್ರೆ ಇವರು ಪ್ರಾಕ್ಟೀಸಿಂಗ್ ಮಾಡೋರು ಅಂತವ್ರಲ್ಲ, ಸುಮ್ಮನೆ ಅದರೊಂದು ಪದನಾಮ ಹಾಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಯಾಕೆ ಹೋಗಿದ್ರಿ ನೀವು? ರೂಮ್ ನಂಬರ್ 339 ವಿಧಾನಸೌಧ 3ನೇ ಮಾಡಿಗೆ ಯಾಕೆ ಹೋಗಿದ್ರಿ? ಅಲ್ಲಿ ಹೋಗಿ ಪ್ಲಾನಿಂಗ್ ಮಾಡ್ತಾರೆ. ಏನ್ ಕೆಲಸ ನಿಮ್ದು DK Shivakumar ಅವ್ರ ಕಚೇರಿಯಲ್ಲಿ? ಅವ್ರಾದ್ಮೇಲೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ SP ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕೊಡ್ಲಿ, ಕಾನೂನುಬದ್ಧವಾಗಿ ಎಲ್ಲವೂ ಕೂಡ ತನಿಖೆ ಆಗ್ಲಿ. ಇಲ್ಲಿ ಸಾರ್ವಜನಿಕವಾಗಿ ಪ್ರಶ್ನೆ ಬರ್ತಾ ಇದೆ, ಇವ್ರದ್ದು ಏನು ಕೆಲಸ ಇಲ್ಲಿ ಅಂತ ಹೇಳಿ.
ಎಲ್ಲವೂ ಕೂಡ ತನಿಖೆ ಆಗಬೇಕು. ಆ ನಂತರ ನಿನ್ನೆ ಲೈವ್ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರು, ಸರ್ ರಾಕೇಶ್ ಶೆಟ್ಟಿ ಬಗ್ಗೆ ಮಾತಾಡಿ ಅಂತ ಹೇಳಿ. ಆ ಕ್ರಿಮಿನಲ್ ಕ್ರಿಮಿ ಹುಳದ ಬಗ್ಗೆ, ವಿಷ ಜಂತು ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಅವನೊಬ್ಬ ಕ್ರಿಮಿ ಹುಳ, ಅವನ ಬಗ್ಗೆ ಮಾತಾಡೋದು ಇನ್ನೊಂದಿಷ್ಟು ದಿನಕ್ಕೆ ಅವನ ಅಂಗಡಿ ಬಂದಾಗುತ್ತೆ. ಜನನು ಕೂಡ ಹುಚ್ಚನಾಯಿ ಹೊಡೆದಂಗೆ ಹೊಡೆದವನ್ನ ಚರಂಡಿಯಲ್ಲಿ ಬಿಸಾಕ್ತಾ ಇರೋ, ನೆನಪಿಟ್ಕೊಳ್ಳಿ. ಅಂತವನ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅವನು ಎಂಥವನು ಅಂತ ನಾವು ಹೇಳೋದಲ್ಲ, ಅವನಿಗೆ ಗೊತ್ತಿದೆ. ಅದು ಅವನಿಗೆ ಅದೊಂದು ಉದ್ಯೋಗ, ಅದೊಂದು ದಂಧೆ ಅದು. ಆದ್ರೆ ಅಂತ ಕೊಳಕು ಕ್ರಿಮಿಯನ್ನ ಮುಂದೆ ಇಟ್ಟು ಕೆಟ್ಟ ಕೆಟ್ಟದಾಗಿ ಬಯಸ್ತಾ ಇರುವಂತಹ ಆ ನಕಲಿ ದೇವ ಮಾನವನ ಮನಸ್ಥಿತಿ ಎಷ್ಟು ಕೊಳಕು ಅನ್ನೋದನ್ನ ನೋಡಿ ನೀವು ಮೊದಲು. ಜನಗಳಿಗೆ ಅರ್ಥ ಆಗಬೇಕು. ಅಂತ ಕೊಳಕು ವ್ಯಕ್ತಿಗೆ ಶಿವಗಣ ಅಂತ ಪಟ್ಟ ಕಟ್ಟಿ ಸುಪಾರಿ ಕೊಟ್ಟು ಬಾಯಲ್ಲಿ ಹೊಲಸು ತುರುಕಿ ಮಾತಾಡ್ಸಕಸ್ತಾರೆ. ಅವನ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಅಂಗಡಿ ಬಂದಾಗ್ತಾ ಇದೆ ಒಂದು, ಮುಂದಿನ ದಿನ ನೋಡ್ತಾ ಇರಿ. ಆನಂತರ ಕಹಳೆ ಅನ್ನೋ ನ್ಯೂಸ್, ಕಹಳೆ ಅದರಲ್ಲಿ ಒಬ್ಬನಿದಾನೆ ಬೋಳಂಗಡಿ ಅಂತೆ, ಬೋಳಂಗಡಿ ಏನೋ ಮಾತಾಡಿದಾನೆ. ನಿನ್ನೆ ಸಾಯಂಕಾಲ ನಮಗೆ ಮಾಹಿತಿ ಬಂದಿದೆ, ಆ ವರದಿ ಸುಳ್ಳು ಸುಳ್ಳು ವರದಿಗಳನ್ನ ನೋಡಿ ಅನನ್ಯ ಭಟ್ ತಾಯಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೊಳಕ್ ಹೋಗಿದ್ದಾರೆ, ಮಾನಸಿಕವಾಗಿ ತುಂಬಾ ಖಿನ್ನತೆಗೆ ಜಾರಿದ್ದಾರೆ. ಈ ಕಹಳೆ ನ್ಯೂಸ್ ಮೇಲೆ ಅನೇಕ ಪ್ರಕರಣಗಳು ಇದೆ. ನಕಲಿ ದೇವಮಾನವನ ಚಾನಲ್ ಅದು. ಸುಳ್ಳು ಸುಳ್ಳು ಪ್ರಚಾರ ಮಾಡೋದ್ರ ಮೇಲೆ ಹಿಂದೆ ಸಾಕಷ್ಟು ದೂರುಗಳನ್ನು ಕೊಟ್ಟರು ಕೂಡ ಆ ಬೆಳ್ತಂಗಡಿಯ ಪೊಲೀಸರು ಪ್ರಕರಣ ದಾಖಲು ಮಾಡಲಿಲ್ಲ. ನಾನು SIT ಗಮನಕ್ಕೆ ತರ್ತಾ ಇದ್ದೀನಿ. ಅವ್ರಿಗೆ ಏನಾದ್ರೂ ಆದ್ರೆ ಈ ಕಹಳೆ ನ್ಯೂಸ್ ಅವರೇ ನೇರ ಕಾರಣ ಆಗ್ತಾರೆ. ಈ ನಕಲಿ ದೇವಮಾನವನೇ ನೇರವಾಗಿ ಕಾರಣ ಆಗ್ತಾನೆ. ಅವನ ಗ್ಯಾಂಗ್ ಏನಿದೆ ಅದೇ ನೇರ ಕಾರಣ ಆಗುತ್ತೆ. ಅದ್ರ ಬಗ್ಗೆ ನೀವು ದಯವಿಟ್ಟು ವಿಶೇಷ ಗಮನವನ್ನು ಹರಿಸಬೇಕು. ಒಬ್ಬ ದೂರುದಾರ, ಆ ಮಹಿಳೆ, ಒಂಟಿ ಮಹಿಳೆ, ಅಸಹಾಯಕ ಮಹಿಳೆ, ಕೆಟ್ಟ ಕೆಟ್ಟದಾಗ ಬರೀತಾ ಇದ್ದಾರೆ ಏನೇನೋ, ಕ್ಯಾರೆಕ್ಟರ್ ಸರಿ ಇದ್ದಿದ್ದಿಲ್ಲ, ಅದು ಸರಿ ಇದ್ದಿದ್ದಿಲ್ಲ, ಇದು ಸರಿ ಇದ್ದಿದ್ದಿಲ್ಲ ಅಂತೇಳಿ ಯಾರಿಗೆ ರೈಟ್ಸ್ ಕೊಟ್ಟವ್ರು ಇದ್ರು. ದಯವಿಟ್ಟು ಅವರೆಲ್ಲರ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕು. ಆ ಕಹಳೆ ನ್ಯೂಸ್ ಎಂತ ಕಚಡ ಹೊಲಸು ಕಹಳೆ ಬರಿತಾ ಇದ್ದಾನೆ ಅನ್ನೋದು ಗೊತ್ತಿದೆ. ಆ ಬೋಳಂಗಡಿ ಅನ್ನೋ ಒಂದು ಲೋಫರ್, ಅವನು ಬೋಳಂಗಡಿ ಅಂತ ಲೋಫರ್. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಒಳ ಉಡುಪಿನ ರಹಸ್ಯ ಅಂತ ಥರ್ಡ್ ಕ್ಲಾಸ್ ಬೊಗಳ್ತಾ ಇರ್ತಾನ ಅವನು, ಬೋಳಂಗಡಿ ಅನ್ನೋನು. ಎಷ್ಟೊಂದು ಕಂಪ್ಲೇಂಟ್ ಕೊಟ್ಟಿದೆ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರು, ಇದುವರೆಗೂ ಕೂಡ ಅವನ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. ರೇಪ್ ವಿಕ್ಟಿಮ್ ಮೇಲೆ, ರೇಪ್ ವಿಕ್ಟಿಮ್ ಫ್ಯಾಮಿಲಿ ಮೇಲೆ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ. ವರ್ಮಾ ಕಮಿಟಿ ಇದೆ, ವರ್ಮಾ ಕಮಿಟಿ ಪ್ರಕಾರ ರೇಪ್ ವಿಕ್ಟಿಮ್ ಮೇಲೆ, ಅವರ ಫ್ಯಾಮಿಲಿ ಮೇಲೆ ಕೆಟ್ಟದಾಗಿ ಬೈಬಾರ್ದು, ಟಾರ್ಗೆಟ್ ಮಾಡಬಾರ್ದು ಅಂದ್ರೂ ಕೂಡ ಈ ನಾಲಾಯಕ್ ಬೋಳಂಗಡಿ ಅನ್ನುವಂತಹ ಎಲುಬು ತಿಂದು ಮಾತಾಡುವಂತಹ ವ್ಯಕ್ತಿ ಅವನು ಕಹಳೆ ನ್ಯೂಸ್ ನಲ್ಲಿ ಬೊಗಳ್ತಾ ಇರ್ತಾರೆ. ಇದುವರೆಗೂ ಕೂಡ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಬಂಟ್ವಾಳದವರು, DSP ಆದಂತವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾಕೆ ಕ್ರಮ ಕೈಗೊಂಡಿಲ್ಲ? ಸಮೀರ್ ಒಂದು ವಿಡಿಯೋ ಬಂದ ತಕ್ಷಣ FIR.